ನಮಸ್ಕಾರ, ಮಧ್ಯಾಹ್ನ ಅಗ್ರ ವಾರ್ತೆಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಬಿಜೆಪಿಯ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಶಾಸಕರಿಗೆ ಟಿಕೆಟ್ ಕೈ ತಪ್ಪುವಂತ ಚಾನ್ಸಸ್ ದಟ್ಟವಾಗಿದೆ. ಹೊಸ ಅಭ್ಯರ್ಥಿಗಳಿಗೆ ಮಣೆ ಹಾಕ್ಲಿಕ್ಕೆ ಬಿಜೆಪಿ ಸಿದ್ಧತೆಯನ್ನ ಮಾಡಿಕೊಂಡಿದೆ ಅಂತ ಮುನ್ಸೂಚನೆ ನೀಡಿದ್ದಾರೆ ಸಿಎಂ ಬಸವರಾಜ್ ಬೊಮ್ಮಾಯಿ. ಈ ಬಾರಿ ಅಚ್ಚರಿ ಅಭ್ಯರ್ಥಿಗಳು ಕಣದಲ್ಲಿ ಇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮೋಸ್ಟ್ ಪ್ರಾಬಲಿ ತಮಗೆ ಅಸ್ತಿತ್ವ ಇಲ್ಲದ, ತಾವು ಸ್ಟ್ರಾಂಗ್ ಇಲ್ಲದಂತ ಕ್ಷೇತ್ರಗಳಲ್ಲಿ ಮೋಸ್ಟ್ ಪ್ರಾಬಲಿ ಈ ಪ್ರಯೋಗ ಮಾಡ್ಬೋದೇನೋ ಬಿಜೆಪಿ. ಎಲ್ಲಾ ಕಡೆನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಗುಜರಾತ್ ಮಾಡೆಲ್ ಕಂಪ್ಲೀಟ್ ಆಗಂತೂ ಪ್ರಯೋಗ ಸಾಧ್ಯನೇ ಇಲ್ಲ ರಾಜ್ಯದಲ್ಲಿ, ಅಂತ ಪರಿಸ್ಥಿತಿ ಇಲ್ಲ. ಯಾರೋ ಬಂದು ಹೇಳ್ಬಿಟ್ಟು ಪ್ರಚಾರ ಮಾಡ್ಬಿಟ್ರು ಅಲ್ಲಿ ಗೆದ್ದು ಬಿಡ್ತಾರೆ ಬಿಜೆಪಿ ಅಭ್ಯರ್ಥಿ ಅನ್ನುವಂತ ಪರಿಸ್ಥಿತಿ ಅಂತೂ ರಾಜ್ಯದಲ್ಲಿ ಇಲ್ಲ. ಹಲವು ಕಡೆ ಹೊಸ ಪ್ರಯೋಗವನ್ನ ಮಾಡ್ಲಾಗುತ್ತೆ ಅಂತ ಬೆಂಗಳೂರಿನಲ್ಲಿ ಸಿಎಂ ಬೊಮ್ಮಾಯಿ ಅವರು ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ಬೇರೆ ಕಡೆ ಇದು ಯಶಸ್ವಿಯಾಗಿದೆ, ಇಲ್ಲೂ ಆಗುತ್ತೆ ಅಂತ ಹೇಳಿದ್ದಾರೆ. ರಾಜ್ಯದಲ್ಲೂ ಅಚ್ಚರಿ ಅಭ್ಯರ್ಥಿಗಳನ್ನ ಹಾಕ್ತೇವೆ ಅಂತ ಹೇಳಿದ್ರು.
ಜಿಲ್ಲಾ ಮಟ್ಟ ಕೊಡುವಂಥ ಇದನ್ನು ಕೂಡ ಭಾಳ ಪ್ರಜಾಪ್ರಭುತ್ವವಾಗಿ ಮಾಡಿದ್ದೇವೆ. ಕೇಂದ್ರ ಅಲ್ಲಿ ಸ್ಥಳೀಯ ಕ್ಷೇತ್ರ ಮಟ್ಟದಲ್ಲಿಂದ ಹಿಡಿದು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಿಂದ ಎಲ್ಲ ಅಭಿಪ್ರಾಯ ಸಂಗ್ರಹ ಮಾಡಿ ಸಂಪೂರ್ಣವಾಗಿರುವಂಥ ಮಾಹಿತಿ ಗ್ರೌಂಡ್ ರಿಯಾಲಿಟಿ ಮೇಲೆ ಡೆಮೊಕ್ರೆಟಿಕ್ ಆಗಿ ಮಾಡಿರುವಂಥದ್ದು. ಹೀಗಾಗಿ ಅದು ಅತ್ಯಂತ ಸರಳವಾಗಿ ಆಗುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಖಂಡಿತವಾಗಿಯೂ ಈಗ ಹಲವಾರು ಕ್ಷೇತ್ರಗಳಲ್ಲಿ ಹೊಸ ಪ್ರಯೋಗಗಳು ಏನು ಮಾಡಬೇಕಂತದ್ದು ಅದು ಹಾಗೆ ಆಗುತ್ತೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ಗುಜರಾತ್ ಮಾಡೆಲ್ ಅನುಸರಿಸ್ಬಿಟ್ರೆ ಇರುವಂತ ಸ್ಥಾನಗಳನ್ನು ಕೂಡ ಕಳ್ಕೊಂಡ್ಬಿಡುತ್ತೆ ಬಿಜೆಪಿ. ಗುಜರಾತ್ ಪರಿಸ್ಥಿತಿನೇ ಬೇರೆ, ಇಲ್ಲಿನ ಪರಿಸ್ಥಿತಿನೇ ಬೇರೆ. ಅಚ್ಚರಿ ಅಭ್ಯರ್ಥಿಗಳು ಅಂದ್ರೆ ಯಾವ ರೀತಿಯಾಗಿ ಮಣೆ ಹಾಕ್ತಾರಂತೆ, ಮತ್ತೆ ಹಾಲಿ ಶಾಸಕರಿಗೆ ಎಷ್ಟು ಜನಕ್ಕೆ ಟಿಕೆಟ್ ಮಿಸ್ ಆಗುವ ಚಾನ್ಸಸ್ ಇದೆ?
ಆ ಪೃಥ್ವಿರಾಜ್, ಈಗಾಗಲೇ ಟಿಕೆಟ್ ಆಯ್ಕೆ ವಿಚಾರವಾಗಿ ರಾಜ್ಯ ಬಿಜೆಪಿ ನಾಯಕರು ವಿಸ್ತೃತವಾಗಿ ಸಭೆಯನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಯಾವೆಲ್ಲ ಮಾನದಂಡಗಳ ಅನುಸರಿಸಬೇಕು ಅದೇ ಮಾನದಂಡಗಳ ಆಧಾರದ ಮೇಲೆ ಒಂದಷ್ಟು ಟಿಕೆಟ್ ಅನ್ನ ಪಟ್ಟಿ ಮಾಡುವಂತ ವಿಚಾರದಲ್ಲೂ ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ನೀವು ಹೇಳ್ದಂಗೆ ಯು ಪಿ ಮತ್ತೆ ಗುಜರಾತ್ ಮಾಡಲ್ ಏನಾದರೂ ಇಲ್ಲಿ ಪ್ರಯೋಗವನ್ನ ಮಾಡ್ತು ಅಂದ್ರೆ ಬಿಜೆಪಿ ಅಭ್ಯರ್ಥಿಗಳು ಸೋಲುವಂತ ಸಾಧ್ಯತೆ ಕೂಡ ಇದೆ. ಈ ಒಂದು ವಿಚಾರವನ್ನು ಕೂಡ ಮನಗಂಡಿದ್ದಾರೆ. ಯಾಕಂದ್ರೆ ಈಗಾಗಲೇ ಸ್ಥಳೀಯ ಮಟ್ಟದಲ್ಲಿ ಕರ್ನಾಟಕ ಅನ್ನುವಂಥದ್ದು ಸ್ಥಳೀಯ ಮಟ್ಟದಲ್ಲಿ ಪ್ರಭಾವ ಬೀರದೆ ತಮ್ಮದೇ ಆದಂತಹ ನಾಯಕರ ಮುಖಾಂತರವಾಗಿ ಒಂದು ರೀತಿ ತಮ್ಮ ನಾಯಕತ್ವವನ್ನು ಕೂಡ ಬೆಳೆಸ್ಕೊಂಡಿದ್ದಾರೆ ನಾಯಕರು. ಈಗ ಅವ್ರಿಗೆ ಕೋಕ್ ಅನ್ನ ಕೊಟ್ಟು ಹೊಸಬರಿಗೆ ಟಿಕೆಟ್ ಅನ್ನ ಕೊಟ್ರೆ ಸಹಜವಾಗಿಯೇ ಬಿಜೆಪಿ ಹಿನ್ನಡೆ ಅನುಭವಿಸೋದು. ಅದಕ್ಕೋಸ್ಕರವಾಗಿಯೇ ಈ ಒಂದು ವಿಚಾರವೂ ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಹೊಸಬರಿಗೆ ಅಂದ್ರೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಜನರಿಗೆ ಹೊಸಬರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇರುವಂತದ್ದು. ಈಗಾಗಲೇ ಹೊಸಬರಿಗೆ ಅಂದ್ರೆ ಅಚ್ಚರಿಯ ಅಭ್ಯರ್ಥಿ ಆಯ್ಕೆ ವಿಚಾರವೂ ಕೂಡ ಮುಖ್ಯಮಂತ್ರಿಗಳು ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಾಲಿ ಶಾಸಕರಾಗಿರ್ತಕ್ಕಂಥ ರವಿ ಸುಬ್ರಹ್ಮಣ್ಯ ಅವರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಅಲ್ಲಿ ಅಚ್ಚರಿ ಅಭ್ಯರ್ಥಿ ಅಂದ್ರೆ ಭಾಸ್ಕರ್ ಅಂದ್ರೆ ಈ ಮಾಜಿ I P S ಅಧಿಕಾರಿ ಆಗಿರ್ತಂತವರು. ಹೀಗೆ ಪ್ರಮುಖವಾಗಿ ಮತ್ತೆ ಈಗಾಗಲೇ ಕೊರಟಗೆರೆಯಲ್ಲಿ ಅನಿಲ್ ಕುಮಾರ್, ಹೀಗೆ ಪ್ರಮುಖವಾದಂತಹ ಅಚ್ಚರಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವಂತ ವಿಚಾರದಲ್ಲೂ ಕೂಡ ಚರ್ಚೆಯನ್ನ ಮಾಡ್ತಿದ್ದಾರೆ. ಅವ್ರನ್ನ ಕಣಕ್ಕಿಳಿಸಿದ್ರೆ ಯಾವ ರೀತಿಯಾಗಿ ಪಕ್ಷದ ಪರವಾಗಿ ಒಲವು ಆಗ್ಬಹುದು ಮತ್ತೆ ಮತದಾರರು ಒಲವನ್ನು ತೋರಬಹುದು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾದಂತಹ ವಿವರವನ್ನು ಕೂಡ ಪಡಿತಿದ್ದಾರೆ. ಮತ್ತೆ ಈಗಾಗಲೇ ಮಾಜಿ ಮುಖ್ಯಮಂತ್ರಿ bs yediyurappa ಮತ್ತೆ ಸಂಬಂಧಪಟ್ಟಂತ ಹಲವು ನಾಯಕರುಗಳು ಈ ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನು ಕೊಟ್ಟರೆ ಯಾವ ಆಧಾರದ ಮೇಲೆ ಗೆಲ್ಲಬಹುದು ಅನ್ನೋ ಒಂದು ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಜಿಲ್ಲಾ ಮಟ್ಟದಲ್ಲೂ ಒಂದಷ್ಟು ಅಭ್ಯರ್ಥಿಗಳನ್ನು ಶಿಫಾರಸನ್ನು ಮಾಡಿದ್ರು, ಅದನ್ನು ಶಾರ್ಟ್ ಲಿಸ್ಟ್ ಮಾಡುವಂತದ್ದು, ಅಂದ್ರೆ ಒಂದು ಕ್ಷೇತ್ರಕ್ಕೆ ಎರಡರಿಂದ ಮೂರು ಜನ ಅಭ್ಯರ್ಥಿಗಳನ್ನ ಶಾರ್ಟ್ ಲಿಸ್ಟ್ ಮಾಡುವಂತ ವಿಚಾರದಲ್ಲೂ ಕೂಡ ಚರ್ಚೆ ಮಾಡ್ತಾ ಇರುವಂತದ್ದು. ಅಂದ್ರೆ ಇವತ್ತು ನೂರರಿಂದ ನೂರ ಇಪ್ಪತ್ತ ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಶಾರ್ಟ್ ಲಿಸ್ಟ್ ಮಾಡುವಂತದ್ದು, ನಾಳೆ ಮತ್ತೆ ನೂರು ವಿಧಾನಸಭಾ ಕ್ಷೇತ್ರದ ಶಾರ್ಟ್ ಲಿಸ್ಟ್ ಮಾಡುವಂತದ್ದು. ಆ ಮುಖಾಂತರವಾಗಿ ಅಂತಿಮವಾಗಿ ನಾಳೆ ಸಂಜೆ ಒಳಗಡೆ ಕೇಂದ್ರ ಚುನಾವಣಾ ಸಮಿತಿಗೆ ಶಾರ್ಟ್ ಲಿಸ್ಟ್ ಮಾಡಿದಂತ ಮೂರು ಎರಡರಿಂದ ಮೂರು ಜನ ಅಭ್ಯರ್ಥಿಗಳ ಹೆಸರನ್ನ ಶಿಫಾರಸು ಮಾಡುವಂತದ್ದು. ಏಪ್ರಿಲ್ ಆರನೇ ತಾರೀಕು ದೆಹಲಿಯಲ್ಲಿ ನಡೆಯುವಂತಹ ಸಭೆಯಲ್ಲಿ ಮಹತ್ವದ ಚರ್ಚೆ ಆಗುತ್ತೆ. ಅಂತಿಮವಾಗಿ ಅಲ್ಲಿ ಹೆಸರು ಪ್ರಕಟ ಮಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಆದ್ರೆ ಸದ್ಯಕ್ಕೆ ಯಾವೆಲ್ಲ ಮಾನದಂಡಗಳು ಅಂದ್ರೆ ಈಗಾಗಲೇ ಕ್ಷೇತ್ರಗಳಲ್ಲಿ ತಮ್ಮ ವರ್ಚಸ್ಸು ಯಾವ ರೀತಿ ಇದೆ ಕ್ಷೇತ್ರದಲ್ಲಿ, ಮತ್ತೆ ಸಂಪೂರ್ಣವಾಗಿ ಇಮೇಜ್ ಯಾವ ರೀತಿ ಇದೆ, ಅವರ ಒಳ್ಳೆಯ ಇಮೇಜ್ ಇದೆಯಾ, ಮತ್ತೆ ಈಗಾಗಲೇ ಬೇರೆ ಬೇರೆ ವಿಚಾರಗಳು ಅಂದ್ರೆ ಸರ್ಕಾರ ಬಿಜೆಪಿ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಜನ ಶಾಸಕರು ಸರ್ಕಾರದ ವಿರುದ್ಧವಾಗಿಯೇ ಒಂದು ರೀತಿ ಮುಜುಗರ ತರುವಂತ ವಿಚಾರದಲ್ಲೂ ಕೂಡ ನಡ್ಕೊಂಡಿದ್ದಾರೆ. ಉದಾಹರಣೆಗೆ ಗುಳ್ಳಿಟಿ ಶೇಖರ್ ಅವರು ಕೂಡ ಸರ್ಕಾರದ ವಿರುದ್ಧವಾಗಿ ಪತ್ರವನ್ನ ಬರೆದ್ರು ಕೂಡ ಒಂದು ರೀತಿ ಮುಜುಗರನ್ನು ತರಿಸಿದ್ರು. ಮತ್ತೆ ಬೇರೆ ಬೇರೆ ಶಾಸಕರು ಕೂಡ ಒಂದು ರೀತಿ ಅಸಮಾಧಾನವಾದ ಒಂದು ನಿಲುವನ್ನು ಕೂಡ ಪ್ರಕಟವನ್ನು ಮಾಡಿದ್ದಾರೆ. ಇಂತಹ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಡದೇ ಇರುವಂತಹ ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಅಂದ್ರೆ ಈ ಬಾರಿ ಮುಖ್ಯವಾಗಿ ಯಾರೆಲ್ಲ ಸರ್ಕಾರದ ವಿರುದ್ಧವಾಗಿ ರೆಬಲ್ ಆಗಿದ್ರು, ಮತ್ತೆ ಮುಖ್ಯವಾಗಿ ಕ್ಷೇತ್ರದಲ್ಲಿ ಯಾವ ರೀತಿ ಅವ್ರಿಗೆ ಹಿನ್ನಡೆ ಆಗಿದೆ, ಮತ್ತೆ ಹಾಲಿ ಶಾಸಕರಿಗೂ ಕೂಡ ತುಂಬಾ ಜನರಿಗೆ ಸಿಕ್ಕಾಪಟ್ಟೆ ವಿರೋಧ ವ್ಯಕ್ತವಾಗಿರುವಂತದ್ದು.
Okay
ಈಗ ಇವೆಲ್ಲಾ ವಿಚಾರಗಳನ್ನ ಪರಿಗಣಿಸಿ ಆಧಾರದ ಮೇಲೆ ಒಂದಷ್ಟು ಮಾನದಂಡಗಳ ಆಧಾರದ ಮೇಲೆ ಈಗ ಟಿಕೆಟ್ ಆಯ್ಕೆ ವಿಚಾರವಾಗಿ ವಿಸ್ತೃತವಾಗಿ ಚರ್ಚೆ ಆಗ್ತಾ ಇರುವಂತದ್ದು. ಇವತ್ತು ಸಂಜೆ ಒಳಗಡೆ ನೂರರಿಂದ ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಶಾಸಕರ ಅಭ್ಯರ್ಥಿಗಳ ಪಟ್ಟಿ ಸಂಬಂಧಪಟ್ಟಂತೆ ತೀರ್ಮಾನ ಆಗುತ್ತೆ. Prithviraj.
okay thank you Krishna ನಿಮ್ಮೆಲ್ಲ ಮಾಹಿತಿಗಾಗಿ. ನಾವು ವರ್ಣ ಕ್ಷೇತ್ರ ರಾಜ್ಯದಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ ಆಗಿದೆ. Because ಅಲ್ಲಿ ಸಿದ್ದರಾಮಯ್ಯನವರು ಸ್ಪರ್ಧೆ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಿದ್ದ ಹಾಗೆ ಅವರಿಗೆ ಟಿಕೆಟ್ ಅನೌನ್ಸ್ ಆದ ನಂತರ ವರ್ಣ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಇದರ ಜೊತೆಗೆ ಬಿಜೆಪಿಯಿಂದ ಯಾರಪ್ಪ ಅಲ್ಲಿ ಕಣಕ್ಕಿಳಿಯೋದು ಅನ್ನುವಂಥ ಪ್ರಶ್ನೆ ಇತ್ತು. ಲಿಂಗಾಯತ ನಾಯಕನನ್ನೇ ಕಣಕ್ಕಿಳಿಸುವಂತ ಪ್ಲಾನ್ ಅನ್ನ ಮಾಡಲಾಗಿದೆ. ವಿಜೇಂದ್ರ ಅವರ ವಿಚಾರ, ಅವರ ಹೆಸರು ಪ್ರಸ್ತಾಪ ಆಗಿತ್ತು, ಆದ್ರೆ ಅದನ್ನ ರಿಜೆಕ್ಟ್ ಮಾಡಿದ್ರು ಯಡಿಯೂರಪ್ಪನವರು. ಸೊ ಹೀಗಾಗಿ ವಿಜೇಂದ್ರ ಬದಲಿಗೆ ಮತ್ತೊಬ್ಬ ನಾಯಕರಿಗೆ ಮಣೆಯನ್ನ ಹಾಕಲಾಗ್ತದೆ. ಅದು ಸೋಮಣ್ಣ ಅವರಿಗೆ ವರ್ಣ ಟಿಕೆಟ್ ನೀಡಲಿಕ್ಕೆ ಚರ್ಚೆ ಅಂತೆ. ವರಿಷ್ಠರ ಜೊತೆ ಚರ್ಚೆಯನ್ನ ನಡೆಸಿದ್ದಾರಂತೆ ಬಿ ಎಲ್ ಸಂತೋಷ್. ಇನ್ನ ಸಂತೋಷ್ ಮಾತಿಗೆ ಅಮಿತ್ ಶಾ ಅವರು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರಂತೆ. ವರ್ಣದಿಂದ ಸ್ಪರ್ಧೆ ಬಗ್ಗೆ ಸೋಮಣ್ಣ ಜೊತೆಯೂ ಕೂಡ ಚರ್ಚೆಯನ್ನ ಮಾಡಲಾಗಿದೆ. ವರ್ಣದಲ್ಲಿ siddaramaiah ಅವರನ್ನ ಕಟ್ಟಿ ಹಾಕ್ಲಿಕ್ಕೆ ರಣತಂತ್ರವನ್ನ ಮಾಡಲಾಗಿದೆ. ಸೋಮಣ್ಣಗೆ ವರ್ಣ ಟಿಕೆಟ್ ಕೊಡ್ಲಾಗುತ್ತಾ ಅನ್ನುವಂತ ಪ್ರಶ್ನೆ ಇದೆ. ಸೋಮಣ್ಣ ಚಾಮರಾಜನಗರ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರು, ಅದರಲ್ಲೂ ಚಾಮರಾಜನಗರ ಜಿಲ್ಲೆಯಲ್ಲಿ ಚಾಮರಾಜನಗರ ಕ್ಷೇತ್ರದಲ್ಲಿ. ಆದ್ರೆ ಈಗ ವರ್ಣದಲ್ಲಿ ಟಿಕೆಟ್ ಅನ್ನುವಂಥದ್ದು ಇದೆಯಲ್ಲ, ಒಂದ್ ರೀತಿಯಾಗಿ ಶಾಕಿಂಗ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸೋಮಣ್ಣ ವಿಚಾರದಲ್ಲಿ. ಅಲ್ಲಿ ಲಿಂಗಾಯತ ಮತಗಳು ನಿರ್ಣಾಯಕ ಆಗಿರಬಹುದು, ಆದ್ರೆ ಲಿಂಗಾಯತ ನಾಯಕ ನಿಂತ್ಕೊಂಡ ಅಂದ ತಕ್ಷಣ ಎಲ್ಲರೂ ಕೂಡ ವೋಟ್ ಹಾಕೋದಿಲ್ಲ, ಅದು ಸಹಜವಾಗಿ ಗೊತ್ತಿದೆ ಅಲ್ಲಿರುವಂತ ನಾಯಕರಿಗೆ. ಸೊ ಹೀಗಾಗಿ ಸೋಮಣ್ಣ ಅವರ ವಿಚಾರ ಎಷ್ಟು ಮಟ್ಟಿಗೆ ಸೋಮಣ್ಣ ಅವರು ಒಪ್ಕೊಳ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.
ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಅನ್ನ ಸಿಎಂ ಮಾಡ್ಲಿಕ್ಕೆ ಹೈಕಮಾಂಡ್ ನಿರ್ಧರಿಸಿದ್ರೆ ನೀವು ಸಿಎಂ ಆಸೆ ಕೈ ಬಿಡ್ತೀರಾ? ಇಂಥ ಪ್ರಶ್ನೆಗೆ ಖಾಸಗಿ ವಾಹಿನಿಯೊಂದಕ್ಕೆ ಉತ್ತರಿಸಿದ್ದಾರೆ ಮಾಜಿ ಸಿಎಂ ಸಿದ್ದರಾಮಯ್ಯನವರು. ಹೈಕಮಾಂಡ್ ಇಂಥ ನಿರ್ಧಾರ ಕೈಗೊಳ್ಳಲ್ಲ ಅಂತ ಹೇಳಿದ್ದಾರೆ. ನಾವು ಪ್ರಜಾಸತ್ತಾತ್ಮಕವಾಗಿ ಮುನ್ನಡೆಯಬೇಕು, ಹೈಕಮಾಂಡ್ ತಾನಾಗೆ ನಿರ್ಧಾರವನ್ನ ಕೈಗೊಳ್ಳೋದಿಲ್ಲ, ಕರೆಕ್ಟ್ ಆಗಿ ಹೇಳಿದ್ದಾರೆ. ಹೊಸದಾಗಿ ಆಯ್ಕೆಯಾದಂತ ಶಾಸಕರ ಅಭಿಪ್ರಾಯದ ಆಧಾರದಲ್ಲಿ ನಿರ್ಧಾರವನ್ನ ಕೈಗೊಳ್ಳಲಿದೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಜನರ ನಾಡಿ ಮಿಡಿತವೇ ಪಕ್ಷದ ನಾಡಿ ಮಿಡಿತ ಅಂತ ಹೇಳಿದ್ದಾರೆ siddaramaiah. ಯಾರು ಬೇಕಾದ್ರೂ ಕೂಡ ಸಿಎಂ ಸ್ಥಾನದ ಆಕಾಂಕ್ಷಿ ಆಗಬಹುದು, ನಾನು ಸಿಎಂ ಸ್ಥಾನದ ಆಕಾಂಕ್ಷಿ, ಡಿ ಕೆ ಶಿವಕುಮಾರ್ ಅವರು ಕೂಡ ಸಿಎಂ ಸ್ಥಾನದ ಆಕಾಂಕ್ಷಿ ಆಗಿದ್ದಾರೆ. ಯಾರೇ ಸಿಎಂ ಸ್ಥಾನದ ಆಸೆ ಹೊಂದಿದ್ದರೆ, ವ್ಯಕ್ತಪಡಿಸಿದ್ರೆ ಅದು ತಪ್ಪಲ್ಲ ಅಂತ ಹೇಳಿದ್ರು. ಆದ್ರೆ ಹೊಸದಾಗಿ ಆಯ್ಕೆಯಾದಂತ ಶಾಸಕರು ಶಾಸಕಾಂಗ ಪಕ್ಷದ ನಾಯಕನನ್ನ ಆಯ್ಕೆ ಮಾಡ್ತಾರೆ. ಇದರ ಆಧಾರದ ಮೇಲೆ ಅಂತಿಮವಾಗಿ ಸಿಎಂ ಯಾರಾಗಬೇಕು ಅಂತ ಹೈಕಮಾಂಡ್ ನಿರ್ಧಾರ ಕೈಗೊಳ್ಳುತ್ತೆ ಅಂತ ಹೇಳಿದ್ದಾರೆ siddaramaiah. ನಾ ಸಿದ್ದರಾಮಯ್ಯನವರ ಸಿಎಂ ಆಸೆಗೆ ಬಿಜೆಪಿ ಮತ್ತು ಜೆಡಿಎಸ್ ವ್ಯಂಗ್ಯವಾಡಿದ್ದಾರೆ. ಈ ಬಾರಿ ನಾನು ಕಿಂಗ್ ಆಗ್ತೇನೆ, ಅದನ್ನ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ, ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಿಲ್ಲ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಕನಸು ನನ್ಸಾಗೋದಿಲ್ಲ ಅಂತ ಹೇಳಿದ್ರು. ಇನ್ನ ಸಂಪೂರ್ಣ ಮೆಜಾರಿಟಿ ಬಿಜೆಪಿಗೆ ಸಿಗಲಿದೆ, ಆಶ್ಚರ್ಯಕರ ಫಲಿತಾಂಶ ನೀವು ನೋಡ್ತೀರಾ ಅಂತ ಮುಖ್ಯಮಂತ್ರಿಗಳು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ಎಚ್ ಡಿ ಕೆ ಮಾತನಾಡಿದ್ದಾರೆ, ನಾನೇ ಕಿಂಗ್ ಆಗೋದು, ನಮ್ಮ ಪಕ್ಷನೇ ನೂರ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನ ಗೆಲ್ಲುತ್ತೆ ಅಂತ ಹೇಳಿದ್ರು. ಸಿದ್ದರಾಮಯ್ಯನವ್ರ ಕನಸು ನನ್ಸಾಗಲ್ಲ ಅಂತ ಹೇಳಿದ್ರು. ಇನ್ನ ಮುಖ್ಯಮಂತ್ರಿಗಳಾಗಿರುವಂತ ಬಸವರಾಜ ಬೊಮ್ಮಾಯಿ ಅವರು ಸ್ಪಷ್ಟ ಬಹುಮತ ಪಡ್ಕೊಳ್ಳುತ್ತೆ ಬಿಜೆಪಿ ಅಂತ ಹೇಳಿದ್ದಾರೆ.
ಈ ಮುಖ್ಯಮಂತ್ರಿಗಳದ್ದು ಕೋಟ ದೊಡ್ಡದಿದೆ ಕಾಂಗ್ರೆಸ್ನಲ್ಲಿ, ಅದರಿಂದ ಅವ್ರ ಪಕ್ಷದ ತೀರ್ಮಾನ ಅದು, ನಾವೇನು ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಆದ್ರೆ ನಂಬರ್ಸ್ ಬೇಕಲ್ಲ, ನಂಬರ್ಸ್ ಬಂದ ಮೇಲೆ ತಾನೇ ಅವೆಲ್ಲ ಪ್ರಶ್ನೆ ಬರೋದು. ಆಗ ಚರ್ಚೆ ಮಾಡೋಣ ಬನ್ನಿ. ಈಗ ಯಾಕೆ ಮಾತಾಡೋದು?
ಒಂದ್ ಕಡೆ D K D K
ಸರ್ ಬರಲ್ಲ ಅಂತೀರಿ sir?
ಯಾವ ಕಾರಣಕ್ಕೂ ಬರಲ್ಲ. ಬಿಜೆಪಿ ಕಾಂಗ್ರೆಸ್ ಎರಡು ಅರವತ್ತು ಎಪ್ಪತ್ತರ ಮೇಲೆ ಕ್ರಾಸೇ ಆಗಲ್ಲ. ಬನ್ನಿ ಈ ಸಲ ಕಿಂಗ್ ಮೇಕರ್ ಎಲ್ಲ ನೂರು ನೂರ ಇಪ್ಪತ್ತು ನೂರ ಹದಿನೈದು ಸೀಟ್ ನಾನು ಕ್ರಾಸ್ ಮಾಡ್ತೀನಿ.
J D S king maker sir ಈ ಸಲ.
ಅಂದ್ರೆ ಕಿಂಗ್ ಆಗ್ತಾರೆ ಸರ್ ಈ ವರ್ಷ.
ಕಿಂಗ್ ಆಗಿದ್ರೆ ಯಾರು ತಪ್ಪಿಸ್ಕೊಳ್ಳೋ ಜನ.
ಅವರೇನು ಭವಿಷ್ಯಗಾರರಲ್ಲ, ಜನರ ಪಲ್ಸ್ ಏನಿದೆ ಅಂತ ಯಾರಿಗೂ ಗೊತ್ತು. ಫಲಿತಾಂಶ ಬಂದಾಗ ಜನರ ಪಲ್ಸ್ ಗೊತ್ತಾಗುತ್ತೆ. ಖಂಡಿತವಾಗಿಯೂ ಜನರ ಬೆಂಬಲ ಇದ್ದರೆ ಎಮ್ ಎಲ್ ಎ ಆಗೋದು, ಇಲ್ಲಿದ್ರೆ ಆಗೋದಿಲ್ಲ. ಅದೇನು ಅವ್ರೇನು ಹೊಸದೇನು ಹೇಳಿಲ್ಲ, ಅವ್ರೇನು ಹೊಸ ವಿಚಾರ ಏನು ಹೇಳಿಲ್ಲ. ಇನ್ನು ಫಸ್ಟ್ ಆಫ್ ಆಲ್ ಕಾಂಗ್ರೆಸ್ ಅಧಿಕಾರಕ್ಕೇ ಬರಲ್ಲ, ಇಲ್ಲದೇ ಇರುವ ಸೀಟಿಗೆ ಇಬ್ಬರು ಗುದ್ದಾಡ್ತವ್ರೆ. ನಾನೇ ಮುಖ್ಯಮಂತ್ರಿ ಅಂತ siddaramaiah ಹೇಳ್ತಾರೆ, ಆದರೆ ಮುಖ್ಯಮಂತ್ರಿ ಮಾಡೋರು ಜನ, ಎಮ್ ಎಲ್ ಎಗಳ ಆಯ್ಕೆ ಮಾಡ್ಬೇಕಂತ. ಅವ್ರ ಮನಸ್ಸಿನಲ್ಲಿ ಇವರು ಇಬ್ಬರೂ ಇಲ್ಲ. ಇಬ್ಬರೂ ಕೂಡ ಕನಸಿನಲ್ಲಿ ಮುಖ್ಯಮಂತ್ರಿಯ ಒಂದು ಸೀಟನ್ನು ಕನಸು ಕಾಣ್ತಾ ಇದ್ದಾರೆ ಅಷ್ಟೇ. ಅದರ ಕನಸು ನೆನಸಾಗದಿರುವಂಥ ಕನಸು.
Siddaramaiah D K Shivakumar C M race ವಿಚಾರ, ಡಿ ಕೆ ಶಿವಕುಮಾರ್ ಸಿಎಂ ಆಗಲ್ಲ ಅಂತ ನಾನು ಹೇಳಿಲ್ಲ. ದೆಹಲಿಯಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯನವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾರೋ ನನ್ನ ಹೇಳಿಕೆಯನ್ನ ತಿರುಚಿದ್ದಾರೆ ಅಂತ ಹೇಳಿದ್ರು. ಇಬ್ಬರು ಆಕಾಂಕ್ಷಿಗಳಿದ್ದೇವೆ ಅಂತ ಹೇಳಿದ್ದೇನೆ. ಶಾಸಕರು ನಾಯಕನ ಆಯ್ಕೆ ಮಾಡ್ತಾರೆ ಅಂತ ಅಷ್ಟೇ ನಾನು ಹೇಳಿರುವಂಥದ್ದು. ನನ್ನ ಹೇಳಿಕೆಯನ್ನ ತಿರುಚಿ ಸುಳ್ಳು ಹೇಳಿದ್ದಾರೆ ಅಂತ ವಿಪಕ್ಷ ನಾಯಕ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ಏ, ನಾನು ಆ ಥರ ಹೇಳೇ ಇಲ್ಲ. ಅವ್ರು ಯಾರೋ ತಿರುಚಿಬಿಟ್ಟಿದ್ದಾರೆ ನನ್ನ ಸ್ಟೇಟ್ಮೆಂಟನ್ನು. ನಾನೇನು ಹೇಳಿದ್ದು, ಡೆಮಾಕ್ರೆಟಿಕ್ ಪ್ರಾಸೆಸ್ನಲ್ಲಿ ಮಾಡ್ತೀವಪ್ಪ ಚೀಫ್ ಮಿನಿಸ್ಟರ್ನ, ಅವರು ಆಸ್ಪಿರೆಂಟ್ ಇದ್ದಾರೆ, ನಾನು ಆಸ್ಪಿರೆಂಟ್ ಇದ್ದೀನಿ ಅಂತ ಅಷ್ಟೇ ಹೇಳಿರೋದು. ಬಟ್ ಬೇರೆದೆಲ್ಲ ನಾನು ಹೇಳಿಲ್ಲ.
ಕಾಂಗ್ರೆಸ್ ಎರಡನೇ ಲಿಸ್ಟ್ ಇಂದು ಬಹುತೇಕ ಫೈನಲ್ ಆಗುವಂತ ಸಾಧ್ಯತೆ ಇದೆ. ದೆಹಲಿಯಲ್ಲಿ ಖರ್ಗೆ ನೇತೃತ್ವದಲ್ಲಿ ಚುನಾವಣಾ ಸಮಿತಿ ಸಭೆ ನಡೀತಾ ಇದೆ. ನೂರು ಕ್ಷೇತ್ರಗಳ ಆಯ್ಕೆ ಈಗ ಕಾಂಗ್ರೆಸ್ಗೆ ಸವಾಲಾಗಿರುವಂಥದ್ದು. ಮೊದಲ ಲಿಸ್ಟ್ ಈಗ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ಅನೌನ್ಸ್ ಆಗಿದೆ. ಇನ್ನ ನೂರು ಕ್ಷೇತ್ರಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೀತಾ ಇದೆ. ಬಹುತೇಕ ಕ್ಷೇತ್ರಗಳಲ್ಲಿ ಆಪ್ತರಿಗೆ ಟಿಕೆಟ್ ಅನ್ನ ಕೊಡಿಸ್ಲಿಕ್ಕೆ ತಂತ್ರವನ್ನು ಮಾಡಿದ್ದಾರೆ siddaramaiah ಮತ್ತು ಡಿ ಕೆ ಶಿವಕುಮಾರ್. ಆಪ್ತರ ನಡುವೆ ಟಿಕೆಟ್ಗೋಸ್ಕರ ಫೈಟ್ ನಡೀತಾ ಇದೆ. ಅಳೆದು ತೂಗಿ ಟಿಕೆಟ್ ಅನ್ನ ಫೈನಲ್ ಮಾಡ್ಲಿಕ್ಕೆ ರಣತಂತ್ರವನ್ನ ಮಾಡಲಾಗಿದೆ. Because ಇಲ್ಲಿ ಎ I C C ಅಧ್ಯಕ್ಷರು ಕೂಡ ರಾಜ್ಯದವರೇ ಆಗಿರುವಂತ ಹಿನ್ನೆಲೆಯಲ್ಲಿ ಯಾರು ಏನೇ ಲಾಬಿ ಮಾಡಿದ್ರು ಕೂಡ ಅವರಿಗೆ ಗ್ರೌಂಡ್ ರಿಯಾಲಿಟಿ ಗೊತ್ತಿದೆ. ಯಾರು ಇಲ್ಲಿ ಗೆಲ್ಲಬಹುದು, ಯಾರು ಟಫ್ ಫೈಟ್ ಆಗ್ತಾರೆ, ಟಫ್ ಫೈಟ್ ಅನ್ನ ಕೊಡ್ತಾರೆ ಅನ್ನುವಂಥ ಸ್ಪಷ್ಟ ಮಾಹಿತಿ ಇದೆ ಅವರಿಗೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವಪ್ರಸಾದ್, ಲಾಬಿ ಸಹಜ, ಕಾಂಗ್ರೆಸ್ನಲ್ಲಿ ಹಿಂದೆಯಿಂದಲೂ ಕೂಡ ಬಣ ರಾಜಕೀಯ ಜಾಸ್ತಿನೇ ಇದೆ. ಬಿಜೆಪಿಲೂ ಕೂಡ ಇಲ್ಲ ಅಂತಲ್ಲ, ಅವರಲ್ಲೂ ಕೂಡ ಇದೆ. ಈ ಬಾರಿ ಟಿಕೆಟ್ ಅನ್ನುವಂಥದ್ದು ಕಾಂಗ್ರೆಸ್ನ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಸೊ ಹೀಗಾಗಿ ಕಾಂಗ್ರೆಸ್ ಇನ್ನ ಉಳಿದಿರುವಂತ ನೂರು ಕ್ಷೇತ್ರಗಳ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಹರಸಾಹಸ ಪಡ್ತಾ ಇದೆ?
ಪೃಥ್ವಿರಾಜ್, ಈಗ ಆಲ್ರೆಡಿ ಚುನಾವಣಾ ದಿನಾಂಕ ಘೋಷಣೆ ಆಗಿದೆ. ಇನ್ನು ಕೆಲವೇ ತಿಂಗಳುಗಳು ಮಾತ್ರ, ಕೆಲವೇ ದಿನಗಳು ಮಾತ್ರ ಚುನಾವಣೆಗೆ ಇರುವಂತದ್ದು. ಈ ಟೈಮ್ನಲ್ಲಿ ಉಳಿದಿರುವಂತಹ ನೂರ ಅಭ್ಯರ್ಥಿಗಳ ಪಟ್ಟಿ ಇದೆಯಲ್ಲ, ನೂರ ಇಪ್ಪತ್ನಾಲ್ಕನ್ನ ಆರಂಭ ಘೋಷಣೆ ಮಾಡಲಾಯಿತು. ಅದರಲ್ಲಿ ಹೇಳಿದ್ರು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ಒಂದೊಂದೇ ಅರ್ಜಿಗಳು ಬಂದಿತ್ತು, ಹೀಗಾಗಿ ಅನೌನ್ಸ್ ಮಾಡುದು ಅಂತ ಹೇಳಿ. ಅದನ್ನ ಹೊರತುಪಡಿಸಿ ಉಳಿದಿರುವಂತಹ ನೂರು ಟಿಕೆಟ್ಗಳಿದೆಯಲ್ಲ, ನೂರು ಕ್ಷೇತ್ರಗಳ ಟಿಕೆಟ್ಗಳನ್ನ ಘೋಷಣೆ ಮಾಡುವಂಥದ್ದು ಇದೆಯಲ್ಲ, ಇದೇ ಸವಾಲಾಗಿರುವಂತದ್ದು. ಅದಕ್ಕಾಗಿ ಇಷ್ಟು ದೊಡ್ಡ ಸರ್ಕಸ್ ಅನ್ನ ಕಾಂಗ್ರೆಸ್ ಕೂಡ ಮಾಡ್ತಾ ಇರುವಂತದ್ದು. ಯಾಕೆಂದ್ರೆ ಬಹಳ ಪ್ರಮುಖವಾಗಿ ಆ ರಾಜ್ಯ ಕಾಂಗ್ರೆಸ್ನಲ್ಲಿ ಎರಡು ಬಣ ಆಗಿರುವಂತದ್ದು ಈಗ ಗೌಪ್ಯವಾಗಿ ಏನು ಉಳಿದಿಲ್ಲ. ಒಂದು siddaramaiah ಬಣ, ಒಂದು ಡಿ ಕೆ ಶಿವಕುಮಾರ್ ಬಣ. ಸೊ ಈ ಬಣಗಳಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ನಾಯಕರುಗಳಿದ್ರಲ್ಲ, ಅವರು ಶತಾಯಗತಾಯ ನಾವು ಟಿಕೆಟ್ ಅನ್ನ ಪಡ್ಕೊಳ್ಳೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹರಸಾಹಸವನ್ನ ಮಾಡ್ತಿದ್ದಾರೆ. ಬಹಳ ಪ್ರಮುಖವಾಗಿ ಫಸ್ಟ್ ಲಿಸ್ಟ್ ಏನು ಅನೌನ್ಸ್ ಆಯ್ತಲ್ಲ, ಬಹುತೇಕ ಡಿ ಕೆ ಬೆಂಬಲಿಗರಿಗೇನೆ ಟಿಕೆಟ್ ಅನ್ನ ಕೊಡಲಾಗಿದೆ. ಉಳಿದಂತಹ ನೂರು ಟಿಕೆಟ್ಗಳಿದೆಯಲ್ಲ, ಅದರೊಳಗಡೆ siddaramaiah ಅವರ ಒಂದು ಕೃಪಾ ಕಟಾಕ್ಷ ಇರುವಂತಹ ಅಭ್ಯರ್ಥಿಗಳಿಗೆ ಟಿಕೆಟ್ ಘೋಷಣೆ ಆಗುತ್ತೆ ಅನ್ನುವಂತಹ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಬಹಳ ಪ್ರಮುಖವಾಗಿ ನೂರು ಕ್ಷೇತ್ರಗಳಲ್ಲಿ ಸುಮಾರು ಮೂವತ್ತೈದು ಕ್ಷೇತ್ರಗಳ ಟಿಕೆಟ್ ಘೋಷಣೆಯ ಘೋಷಣೆಯ ಸಾಕಷ್ಟು ಕಗ್ಗಂಟಾಗಿರುವಂತದ್ದು. ಯಾಕಂತಂದ್ರೆ ಬೇರೆ ಪಕ್ಷಗಳಿಂದ ಹಾಲಿ ಎಂ ಎಲ್ ಎಗಳು ಕೂಡ ಕಾಂಗ್ರೆಸ್ಗೆ ಬಂದಿದ್ದಾರೆ, ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆಯಲ್ಲಿ ಸದ್ಯ ತಳಮಟ್ಟದಿಂದ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿರುವಂತಹ ಕಾರ್ಯಕರ್ತರುಗಳೇನಿದ್ದಾರೆ, ಸೊ ಅವರು ತಮ್ಮ ನಾಯಕರಿಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನುವಂಥದ್ದು ಒಂದ್ ಕಡೆ. ಶತಾಯಗತಾಯ ಎರಡನೇ ಲಿಸ್ಟ್ ಒಳಗಡೆ ಫೈನಲ್ ಲಿಸ್ಟ್ ಅಂತಾನೆ ಹೇಳಲಾಗ್ತಾ ಇದೆ. ಇದರೊಳಗಡೆ ನನ್ನ ಒಂದು ಬೆಂಬಲಿಗರಿಗೆ ಟಿಕೆಟ್ ಕೊಡಿಸಬೇಕು ಅಂತ ನಿಟ್ಟಿನಲ್ಲಿ siddaramaiah ಒಂದ್ ಕಡೆ ಸರ್ಕಸ್ ಅನ್ನ ಮಾಡ್ತಾರೆ, ಮತ್ತೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಕೂಡ ಒಂದು ಸರ್ಕಸ್ ಅನ್ನ ಮಾಡ್ತಾ ಇರುವಂತದನ್ನ ಇಲ್ಲಿ ಗಮನಿಸಬಹುದಾಗಿದೆ. ಸೊ ಇವತ್ತು ನಡೀತಾ ಇರುವಂತಹ ಈ ಒಂದು ಸಭೆ ಏನಿದೆ, ಸಿಸಿ ಸಭೆಯಲ್ಲಿ Rahul Gandhi ಆಗಿರ್ಬೋದು, ಜೊತೆಗೆ ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಎಲ್ಲರೂ ಕೂಡ ಭಾಗಿಯಾಗಿ ಒಂದು ಈಗ ಆಲ್ರೆಡಿ ಚರ್ಚೆಯನ್ನ ಮಾಡ್ತಿದ್ದಾರೆ.
Okay,
ಆದ್ರೆ ಇವತ್ತೇ ಲಿಸ್ಟ್ ಅನೌನ್ಸ್ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಆದ್ರೆ ರಾಹುಲ್ ಗಾಂಧಿಯವರ ಕೋಲಾರ ಕಾರ್ಯಕ್ರಮ ಇದೆಯಲ್ಲ, ಆ ಕಾರ್ಯಕ್ರಮ ಮುಗಿದ ಬಳಿಕ, ಯಾಕಂದ್ರೆ ಬಂಡಾಯ ಅಸಮಾಧಾನ ಉಂಟಾಗುವಂತ ಸಾಧ್ಯತೆ ಇದೆ, ಹೀಗಾಗಿ ಆ ಒಂದು ರ್ಯಾಲಿಗೆ ಹಿನ್ನಡೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ರಾಹುಲ್ ಗಾಂಧಿ ಅವರ ಒಂದು ರ್ಯಾಲಿ ಏನಿದೆ, ಆ ರ್ಯಾಲಿ ಮುಗಿದ ಬಳಿಕ ಟಿಕೆಟ್ ಲಿಸ್ಟ್ ಎರಡನೇ ಲಿಸ್ಟ್ ಅನೌನ್ಸ್ ಆಗುವಂತ ಸಾಧ್ಯತೆಗಳು ಇರುವಂತದ್ದು.
welcome back. Siddaramaiah Yediyurappa ನಡುವೆ ಒಪ್ಪಂದ ಏನಾದ್ರೂ ಆಗ್ಬಿಟ್ಟಿದೆಯಾ? ಇಬ್ಬರ ನಡುವೆ ಯಾವ ವಿಚಾರಕ್ಕೆ ಒಪ್ಪಂದ ಆಗಿದೆ? ದೆಹಲಿಯಲ್ಲಿ ದೇವೇಗೌಡರ ಬಿಗ್ ಬಾಂಬ್ ಇದು. ದೇವೇಗೌಡರು ಮಾತನಾಡಿದ್ದಾರೆ. ಈಗ ಯಾರೋ ಒಬ್ರು ಮಾತನಾಡಿದ್ದಾರೆ ಅಂದ್ರೆ ಗಾಳಿಲಿ ಗುಂಡು ಹೊಡಿತವ್ರು ಬಿಡಪ್ಪ ಅಂತ ಅನ್ಕೊಬೋದು. ಆದ್ರೆ ದೇವೇಗೌಡರು ಮಾತ್ರ ಯಾವುದೇ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡುವಂತ ಸಂದರ್ಭದಲ್ಲಿ ತುಂಬಾ ಅಳೆದು ತೂಗಿ ಮಾತನಾಡ್ತಾರೆ. ತೊಂಬತ್ತೊಂದು ವರ್ಷ ಆಗಿರ್ಬೋದು ದೇವೇಗೌಡರಿಗೆ, ವಯಸ್ಸಾಗಿದೆ ಅಷ್ಟೇ, ಸ್ಟಿಲ್ ಆಕ್ಟಿವ್ ಪೊಲಿಟಿಷಿಯನ್ ದೇವೇಗೌಡರು. ಸಾಕಷ್ಟು ವಿಚಾರಗಳ ಬಗ್ಗೆ ಇನ್ನೂ ಕೂಡ ಅವರೇ ತೀರ್ಮಾನವನ್ನ ಕೈಗೊಳ್ತಾರೆ. ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಹೊಂದಿರುವಂತ ಕೆಲವೇ ಕೆಲವು ರಾಜಕಾರಣಿಗಳ ಪೈಕಿ ದೇವೇಗೌಡರು ಕೂಡ ಒಬ್ರು.
J D S, Congress or J D S. I have already made it very clear, absolutely clear, what has happened between the two former chief ministers. What more you want? Yeddyurappa was a former chief minister, Siddaramaiah was a former chief minister. I have made it absolutely clear, both have come to an understanding. It is these two national parties, whether they have given their consent for this type of uh, the understanding between the two former chief ministers or the two national parties. Understanding between the two former chief ministers or the two national parties. It is up to them to react, not me.
No, you, you don't worry about it. It's my home district. I will take it. No, I am not interested in the unity of the J D S Congress or J D S B J P. My son is doing well and his career program, Pancharatna program, Jaldhari program. I have already made it very clear, absolutely clear, what has happened between the two former chief ministers. What more you want? Yediyurappa was a former chief minister, Siddaramaiah was a former chief minister. I have made it absolutely clear, both have come to an understanding. It is these two national parties, whether they have given their consent for this type of uh, understanding between the two former chief ministers of the two national parties. Understanding between the two former chief ministers of the two national parties. It is up to them to react, not me. You, you don't worry about it. It's my home district. I will take it. No, I am not interested.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ನಮ್ಮ ಔಟ್ಪುಟ್ ಎಡಿಟರ್ ಆಗಿರುವಂತ ಮಧು ಎಂ ಮುತ್ತುವಳ್ಳಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಧು, ಯಾರೋ ಒಬ್ರು ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಅದನ್ನ ಅಷ್ಟಾಗಿ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಆದ್ರೆ ನಮ್ಮ ರಾಜ್ಯ ರಾಜಕೀಯದ ಪ್ರತಿಯೊಂದು ವಿಚಾರಗಳು ಕೂಡ ಗೊತ್ತಿರುವಂತ ಕೆಲವೇ ಕೆಲವು ನಾಯಕರ ಪೈಕಿ ದೇವೇಗೌಡರು ಕೂಡ ಒಬ್ರು. ರಾಜ್ಯದ ಚುನಾವಣಾ ಚಾಣಕ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ, ಆಕ್ಟಿವ್ ಪೊಲಿಟಿಷಿಯನ್ ಕೂಡ. ದೇವೇಗೌಡರ ಈ ಸ್ಟೇಟ್ಮೆಂಟ್ ಅನ್ನ ಯಾವ ರೀತಿಯಾಗಿ ಅರ್ಥೈಸ್ಬೋದು, ಇದು ಏನ್ ಮೆಸೇಜ್ ಅನ್ನ ಪಾಸ್ ಮಾಡ್ತಾ ಇದೆ?
ಪೃಥ್ವಿ, ಕಳೆದ ಆರು ತಿಂಗಳಿಂದ ನಡೆತಿರುವಂತಹ ರಾಜಕೀಯ ಸ್ಥಿತ್ಯಂತರಗಳೇನಿದೆ, ಧ್ರುವೀಕರಣಗಳೇನಿದೆ ಮತ್ತು ಹೊಸ ಹೊಸ ಲೆಕ್ಕಾಚಾರಗಳೇನಿದೆ, ಬಿ ಎಸ್ ವೈ ಅವರ ಏನು ಮತ್ತೆ ಮುನ್ನೆಲೆಗೆ ಬಂದಿರುವಂತದ್ದು ಮತ್ತು ಒಂದು ಕಡೆ siddaramaiah ಅವರ ಕ್ಷೇತ್ರ ಕುತೂಹಲ ಮತ್ತು ಕಾಂಗ್ರೆಸ್ ಪಕ್ಷದ ಗೆಲುವಿನ ಲೆಕ್ಕಾಚಾರ ಮತ್ತು ಬಿಜೆಪಿಯ ಇಂಟರ್ನಲ್ ಸರ್ವೆಗಳು, ಈ ಎಲ್ಲವನ್ನ ಆಧರಿಸಿ ನೋಡೋದಾದ್ರೆ ರಾಜ್ಯ ರಾಜಕಾರಣದಲ್ಲಿ ನಡೀತಿರುವಂತಹ ಚರ್ಚೆಗೂ ಈ ಸಂದರ್ಭದಲ್ಲಿ ದೇವೇಗೌಡರು ಈಗಾಗಲೇ ಏನು ಪಂಚರತ್ನ ರಥಯಾತ್ರೆಯ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿದ್ದನ್ನ ಹೊರತುಪಡಿಸಿದ್ರೆ ಕಳೆದ ಆರು ತಿಂಗಳಲ್ಲಿ ದೇವೇಗೌಡರು ಸಕ್ರಿಯವಾಗಿ ಏನು ತುಂಬಾ ಮಾತಾಗ್ಲಿ ಪ್ರಚಾರ ಅಥವಾ ಮತ್ತು ಈ ಕ್ಲೋಸ್ ಟು ಎಲೆಕ್ಷನ್ ಮಾತಾಗ್ಲಿ ಪ್ರಚಾರ ಇಂತಹ ಒಂದು ಚಟುವಟಿಕೆಗಳು ಕಾಣಿಸ್ಕೊಂಡಿರಲಿಲ್ಲ. ಆದ್ರೆ ಕ್ಲೋಸ್ ಟು ಎಲೆಕ್ಷನ್ ಇಂಥದ್ದೊಂದು ಹೇಳಿಕೆ ಕೊಟ್ಟಿರುವಂತದ್ದು ತುಂಬಾ ಮಹತ್ವವನ್ನು ಪಡೆದುಕೊಂಡಿದೆ. ಇಬ್ಬರು ಮಾಜಿ ಸಿಎಂಗಳ ನಡುವೆ ಒಂದು ರೀತಿಯ ಹೊಂದಾಣಿಕೆ ಒಪ್ಪಂದ ಏನಿದೆ ಅನ್ನುವಂಥದ್ದು ನನಗೆ ಗೊತ್ತಿದೆ ಅನ್ನುವಂಥ ಮೂಲಕ ಮತದಾರರಿಗೆ ಮತ್ತು ಏನು ಹಳೆ ಮೈಸೂರಿಗೆ ಹೊಸದಾದ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಮೂಲಕ ವರುಣಾ ಕ್ಷೇತ್ರದ ಮೇಲಿರುವಂತಹ ಕುತೂಹಲ ಏನು, ಯಡಿಯೂರಪ್ಪನವರು ಎಲ್ಲರಿಗಿಂತ ಮುಂಚೆ ಬಿಜೆಪಿಯ ಸಂಪ್ರದಾಯವನ್ನ ಮೀರಿ ತಮ್ಮ ಕ್ಷೇತ್ರದ ಉತ್ತರಾಧಿಕಾರಿ ಅನ್ನೋ ರೀತಿ ವಿಜೇಂದ್ರ ಅವರ ಹೆಸರನ್ನ ಶಿಕಾರಿಪುರಕ್ಕೆ ಪ್ರಸ್ತಾಪ ಮಾಡಿದ್ದು ಮತ್ತು ಕೋಲಾರದಲ್ಲಿ siddaramaiah ರ ಹೆಸರು ಹೆಚ್ಚು ಮುನ್ನೆಲೆಗೆ ಬಂದಂತ ಸಂದರ್ಭದಲ್ಲಿ ಕೋಲಾರದಲ್ಲಿ ಅವರು ನಿಲ್ಲೋದಿಲ್ಲ, ಇದೆಲ್ಲವೂ ಕೂಡ ತಂತ್ರ ಅಂತ ಎಲ್ಲರಿಗಿಂತ ಮುಂಚೆ ಯಡಿಯೂರಪ್ಪನವರು ಹೇಳಿದಿರೋ ಹೇಳಿದ್ದಿದ್ ಹೇಳಿದ್ದಿರಬಹುದು. ಇದೆಲ್ಲವನ್ನು ಕೂಡ ನೋಡೋದಾದ್ರೆ ಇವತ್ತಿನ ದೇವೇಗೌಡರ ಹೇಳಿಕೆಗೂ ಮತ್ತು ಈ ಎಲ್ಲಾ ಬೆಳವಣಿಗೆಗಳಿಗೂ ಒಂದು ರೀತಿ ಸಂಬಂಧ ಏನು ಖಂಡಿತ ಕಲ್ಪಿಸುವಂತ ಒಂದು ಅವಕಾಶ ಇಲ್ಲಿ ಸಾಧ್ಯತೆಗಳಿದೆ. ಅದರ ಹೊರತಾಗಿ ಯಾರು ಯಾರ ಬಿ ಟೀಮ್, ಯಾಕಂದ್ರೆ ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ನಡೆತಿರುವಂತಹ ದಾಳಿ ವಾಗ್ದಾಳಿಗಳನ್ನ ನೋಡಿದ್ರೆ ಬಿಜೆಪಿ ಅಥವಾ ಬಿಜೆಪಿಯ ನಾಯಕರು, ವರಿಷ್ಠ ನಾಯಕರು ಕೂಡ ಅಮಿತ್ ಶಾ ಸೇರಿದಂತೆ ರಾಜ್ಯ ನಾಯಕರು ಜಾತ್ಯತೀತ ದಳದ ಮೇಲೆ ಮುಗಿಬಿದ್ದಂತ ರೀತಿ ಕಳೆದ ಒಂದು ಒಂದು ಒಂದೇ ಒಂದೂವರೆ ತಿಂಗಳಲ್ಲಿ ಆದಂತ ಬದಲಾವಣೆಗಳು, ಆಗಿರುವಂತ ಒಂದು ಲೆಕ್ಕಾಚಾರಗಳು ಮತ್ತು ಆ ಒಂದು ಏನು ಪ್ರಮಾಣದಲ್ಲಿ ಇಲ್ಲದೇ ಇರುವಂತ ಒಂದು ವಾಗ್ದಾಳಿಗಳು ಮತ್ತು ಟೀಕೆಗಳನ್ನು ನೋಡಿದ್ರೆ ಈ ಕಾಂಗ್ರೆಸ್ ಏನು ಹೇಳಲಿಕ್ಕೆ ಹೊರಟಿದೆ. ಕಳೆದ ಏನು ಪ್ರೆಸ್ ಮೀಟ್ ಅಲ್ಲಿ ಏನು ನಾಯಕರ ಪಕ್ಷ ಸೇರ್ಪಡೆ ಸಂದರ್ಭದಲ್ಲಿ siddaramaiah ಅವರು ಹೇಳಿದ್ರು, ಬಿಜೆಪಿಯ ಬಿ ಟೀಮ್ ಆಗಿ ಮತ್ತೆ ಜೆಡಿಎಸ್ ಹೊಸ ಹೊಸ ಲೆಕ್ಕಾಚಾರಗಳನ್ನ ಆಕಾಂಕ್ಷೆಗಳನ್ನ ಇಟ್ಕೊಂಡಿದೆ. ಈ ಸಲವೂ ಕೂಡ ಮೈತ್ರಿಯ ಲೆಕ್ಕಾಚಾರದಲ್ಲಿ ಕಣಕ್ಕಿಳಿತಾ ಇದೆ, ಹೊಂದಾಣಿಕೆಯನ್ನ ಮಾಡ್ಕೊಳ್ಳುತ್ತೆ. ನನ್ನ ಕ್ಷೇತ್ರವನ್ನು ಸೇರಿದಂತೆ ಕಾಂಗ್ರೆಸ್ನ ಗೆಲ್ಲುವ ಕ್ಷೇತ್ರಗಳಲ್ಲಿ ಲೆಕ್ಕಾಚಾರವನ್ನ ಬದಲಿಸ್ಲಿಕ್ಕೋಸ್ಕರ ಬಿಜೆಪಿಯ ಜೊತೆ ಜೆಡಿಎಸ್ ಕೈ ಜೋಡಿಸ್ತಾ ಇದೆ ಅನ್ನುವಂಥ ಒಂದು ಮಾತನ್ನ ಹೇಳಿದ್ರು. ಆ ಮಾತಿಗೆ ಕೌಂಟರ್ ರೀತಿ ಇವತ್ತು ಜೆಡಿಎಸ್ನ ವರಿಷ್ಠರಾದಂಥ ದೇವೇಗೌಡರು ಹೇಳಿರುವಂತದ್ದು. ಜೊತೆಗೆ ಈ ಮೂಲಕ ಬಿಜೆಪಿಯ ಪಕ್ಷದೊಳಗೂ ಕೂಡ ಯಡಿಯೂರಪ್ಪನವರ ವಿಚಾರದಲ್ಲಿ ಒಂದಷ್ಟು ಹೊಸ ಲೆಕ್ಕಾಚಾರಗಳನ್ನು ಹುಟ್ಟಾಕುವಂತೆ ಮಾತಾಗಿರುವಂತದ್ದು. ಜೊತೆಗೆ siddaramaiah ಅವರ ವಿಚಾರದಲ್ಲಿ ಹೇಗೆ ಇಬ್ಬರು ಮಾಜಿ ಸಿಎಂಗಳು ಏನು ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು, ಸರ್ಕಾರವನ್ನ ಬೀಳಿಸುವಂತ ಸಂದರ್ಭದಲ್ಲಿ ಹೇಗೆ ಮಾತುಕತೆಗಳಾಯ್ತು ಆ ಇಬ್ಬರು ಮಾಜಿ ಸಿಎಂಗಳ ನಡುವೆ ಅಥವಾ ಇವರಿಬ್ಬರ ಕಾರಣದಿಂದ ಹೇಗೆ ನನ್ನ ಸರ್ಕಾರ ಉಳಿತು ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಎಕ್ಸ್ಟೆಂಡೆಡ್ ವರ್ಷನ್ ರೀತಿ ಇದು ಕಾಣಿಸ್ತಾ ಇದೆ. ಆದ್ರೆ ಕ್ಲೋಸ್ ಟು ಎಲೆಕ್ಷನ್ ದೇವೇಗೌಡರ ಮಾತು ಮಹತ್ವವನ್ನ ಪಡ್ಕೊಡ್ತಾ ಇದೆ.
ಎಸ್ ಮಧು, ಈಗ ಸಂದರ್ಭ ಅಷ್ಟೇ ಬದಲಾಗಿದೆ.
ಪೃಥ್ವಿ
ಸಿದ್ದರಾಮಯ್ಯನವರ ಗೆಲುವು ಮತ್ತೆ ಸೋಲಿನ ವಿಚಾರದಲ್ಲಿ ನೋಡೋದಾದ್ರೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲೂ ಕಳೆದ ಬಾರಿ ಇಬ್ಬರು ಮಾಜಿ ಸಿಎಂಗಳ ಒಪ್ಪಂದದ ಹಿನ್ನೆಲೆಯಲ್ಲೇ ಸಿದ್ದರಾಮಯ್ಯನವರನ್ನ ಸೋಲಿಸ್ಲಿಕ್ಕೆ ಈಸಿ ಆಗಿದ್ದು. ಈಗ ಸಂದರ್ಭ ಬದಲಾಗಿರಬಹುದು. ಅಕಸ್ಮಾತ್ ದೇವೇಗೌಡರು ಹೇಳಿದ್ದು ನಿಜನೇ ಆಗಿದ್ರೆ, ನಿಜ ಅಂತ ಇಟ್ಕೊಂಡೆ ನಾವು ಮಾತನಾಡ್ದಾದ್ರೆ ಯಡಿಯೂರಪ್ಪನವರು ಯಾವ ಕಾರಣಕ್ಕೆ ಸಹಕಾರ ಕೊಡ್ತಾರೆ ಅಂತ ಇನ್ನರ್ ಪಾಲಿಟಿಕ್ಸ್ ಏನಿದೆ ಇದರಲ್ಲಿ?
ನೋಡಿ, ಈಗ ಈಗ ಅದು ಇನ್ಸೈಡ್ ಪಾಲಿಟಿಕ್ಸ್ ನೋಡೋದಾದ್ರೆ ಈಗ ನೋಡಿ, ಶಿವಮೊಗ್ಗ ಏನೋ ಶಿಕಾರಿಪುರದಲ್ಲಿ ಸಾದರ ಲಿಂಗಾಯತರು ಹೆಚ್ಚಿದ್ದಾರೆ. ಯಾಕೆ ಅಲ್ಲಿ ಕಾಂಗ್ರೆಸ್ ನಾಯಕರು ಯಾವುದೇ ಸಾದರ ಲಿಂಗಾಯತ ಮುಖಂಡರನ್ನ ಕಣಕ್ಕಿಳಿಸುವಂತ ಪ್ರಯತ್ನಗಳನ್ನ ಮಾಡಲ್ಲ? ಯಾಕೆ ಇದುವರೆಗೆ ಏನು ಕಳೆದ ಐದು ದಶಕಗಳಲ್ಲಿ ಏನು ಯಡಿಯೂರಪ್ಪನವರ ರಾಜಕಾರಣ ನಿರಾತಂಕವಾಗಿ ನಡೆಯುವಂತೆ ಎಲ್ಲೋ ಒಂದು ರೀತಿ ಪೂರಕ ವಾತಾವರಣ ಕಟ್ಕೊಡೋದ್ರಲ್ಲಿ ಕಾಂಗ್ರೆಸ್ ಪಾತ್ರ ಕೂಡ ಇದೆಯಾ ಅಂತ ಕಾಣಿಸುತ್ತೆ. ಇನ್ನು ವರುಣಾದಲ್ಲಿ ಈ ಸಲ ಏನು ಈಗಾಗಲೇ ಏನು ಪಕ್ಷದಲ್ಲಿ ಎಲ್ಲಾ ವರಿಷ್ಠ ನಾಯಕರು ಕೂಡ ವಿಜೇಂದ್ರ ಅವರ ಏನು ಕಣಕ್ಕಿಳಿಸೋದ್ರ ಬಗ್ಗೆ ಒಂದು ರೀತಿ ಸಮ್ಮತಿ ಅಥವಾ ಆ ಒಂದು ಸಂದೇಶವನ್ನ ಪರೋಕ್ಷವಾಗಿ ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಕಡಾಖಂಡಿತವಾಗಿ ವರುಣಾದಲ್ಲಿ ವಿಜೇಂದ್ರ ಸ್ಪರ್ಧೆ ಮಾಡೋದಿಲ್ಲ ಅಂತ ಒಂದು ಮಾತನ್ನ ಯಾಕೆ ಹೇಳ್ತಾರೆ? ಅಲ್ಲಿನ ಕದನ ಕಣದ ಲೆಕ್ಕಾಚಾರಕ್ಕೂ ವರುಣಾದ ಕದನ ಕಣದ ಲೆಕ್ಕಾಚಾರಕ್ಕೂ ಏನ್ ಸಂಬಂಧ ಇದೆ? ಇಂತಹ ಪ್ರಶ್ನೆಗಳು ಬರುತ್ತೆ. ಇನ್ನು ಇದೇ ಮಾತನ್ನ ನಾವು ತೀರಾ ಏನು ಇತಿಹಾಸದುದ್ದಕ್ಕೂ ನೋಡಿದ್ರೆ ಏನು ಅರವತ್ತೇಳರಿಂದ ಏನು ಇದು ಹೊಸದೇನಲ್ಲ ಅಂತ ದೊಡ್ಡ ದೊಡ್ಡ ನಾಯಕರ ನಡುವಿನ ಮ್ಯಾಚ್ ಫಿಕ್ಸಿಂಗ್ ಅಥವಾ ಹೊಂದಾಣಿಕೆಗಳು ಅನ್ನುವಂಥದ್ದು ಖುದ್ದು ದೇವೇಗೌಡರನ್ನು ಸೇರಿದಂತೆ ಏನು ಅವರು ಎಂಬತ್ತೈದರ ಚುನಾವಣೆಯಲ್ಲಿ ತಾವು ಜನತಾ ಪಕ್ಷದ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಎಚ್ ಕೆ ಪಾಟೀಲ್ ಅವರ ತಂದೆ ಕೆ ಎಚ್ ಪಾಟೀಲ್ ರವರು ಏನು ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಾರೆ. ಗದಗದಲ್ಲಿ ಜನತಾ ಪಕ್ಷದ ಏನು ಅಭ್ಯರ್ಥಿ ತುಂಬಾ ವೀಕ್ ಕ್ಯಾಂಡಿಡೇಟ್ ಆಗ್ತಾರೆ. ಇಲ್ಲಿ ಹೊಳೆ ನರಸೀಪುರದಲ್ಲಿ ಪುಟ್ರ ಪುಟ್ಟಸ್ವಾಮಿ ಗೌಡರಿಗೆ ಟಿಕೆಟ್ ಸಿಗುತ್ತೆ ಕಾಂಗ್ರೆಸ್ನಿಂದ ಅನ್ನುವಂತ ಒಂದು ನಿರೀಕ್ಷೆ ಇದ್ದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಅಚ್ಚರಿಯ ರೀತಿ ಅವರನ್ನ ಏನು ಬಿಟ್ಟು ಮತ್ತೊಬ್ಬ ಏನು ವೀಕ್ ಕ್ಯಾಂಡಿಡೇಟ್ಗೆ ಕೊಡ್ತಾರೆ. ಅಲ್ಲಿ ದೇವೇಗೌಡರಿಗೆ ಅನುಕೂಲ ಆಗುವಂತ ವಾತಾವರಣ ಕೂಡ ಬರುತ್ತೆ ಅನ್ನುವಂತ ಒಂದು ಮಾತನ್ನ ಈಗಾಗಲೇ ಇತಿಹಾಸದ ಉದ್ದಕ್ಕೂ ನೋಡಿದ್ವಿ. ಇಂತಹ ಹಲವಾರು ಹೊಂದಾಣಿಕೆಗಳು ರಾಜ್ಯ ರಾಜಕಾರಣದಲ್ಲಿ ನಡೆದೇ.
ಅಲ್ಲ, ಇನ್ಫ್ಯಾಕ್ಟ್ ಮಧು, ಆಕ್ಚುಲಿ ಕಳೆದ ಬಾರಿಯ ಚನ್ನಪಟ್ಟಣನೇ ಎಕ್ಸಾಂಪಲ್ ಇದೆ ನಮ್ಗೆ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಮತ್ತೆ ಜೆ ಡಿ ಎಸ್ ಯಾವ ರೀತಿಯ ಹೊಂದಾಣಿಕೆ ಆಗಿತ್ತು ಅನ್ನುವಂಥದ್ದು ಮೇಲ್ನೋಟಕ್ಕೂ ಕೂಡ ಗೊತ್ತಾಗ್ತಾ ಇತ್ತು.
ಈಗ ನೋಡಿ, ಬೀದರ್ನಿಂದ ಚಾಮರಾಜನಗರದವರೆಗೆ ಹಲವಾರು ಜಿಲ್ಲೆಗಳಲ್ಲಿ ಇಂತಹ ಒಂದು ಪರಿಸ್ಥಿತಿಗಳನ್ನ ಅಥವಾ ಸ್ಥಿತಿಗತಿಗಳನ್ನು ನೋಡಬಹುದು. ಹೊಂದಾಣಿಕೆಯ ರಾಜಕಾರ ರಾಜಕಾರಣ ಅನ್ನುವಂಥದ್ದು ಪಕ್ಷಾತೀತವಾಗಿ ಪ್ರಬಲ ನಾಯಕರು, ಸಮುದಾಯದ ನಾಯಕರು ತಮ್ಮ ತಮ್ಮ ದೊಡ್ಡ ಮಟ್ಟದ ಏನು ಆಕಾಂಕ್ಷೆಗಳು, ನಿರೀಕ್ಷೆಗಳೇನಿರುತ್ತೆ ಭವಿಷ್ಯದ ದೃಷ್ಟಿಕೋನದಿಂದ ಅದಕ್ಕೆ ಪೂರಕವಾಗಿ ಒಂದಷ್ಟು ಸ್ಥಳೀಯವಾಗಿ ಹೊಂದಾಣಿಕೆಗಳನ್ನ ಮಾಡ್ಕೊಂಡಿರ್ತಾರೆ ಅನ್ನುವಂಥದ್ದು ಓಪನ್ ಸೀಕ್ರೆಟ್.
Yes,
ಅದರ ಏನು ಆಧಾರದಲ್ಲೇ ನೋಡೋದಾದ್ರೆ ಕಳೆದ ಸಲ ಚನ್ನಪಟ್ಟಣದಲ್ಲೂ ಅದೇ ಆಗಿತ್ತು, ಈ ಸಲವೂ ಕೂಡ ಅದೇ ಆಗಿದೆ ಅಂತ.
okay,
ಈ ಸಲವೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಯಾರು, D K Shiv D K Suresh ಅವರ ಹೆಸರು ಕೇಳಿ ಬರುತ್ತೆ, ಅದಕ್ಕೂ ಮುಂಚೆ ಡಿ ಕೆ ಶಿವಕುಮಾರ್ ಅವರ ಹೆಸರು ಕೇಳಿ ಬರುತ್ತೆ, ಮತ್ತೆ ರಾಮನಗರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ ಸುರೇಶ್ ಅವರ ಹೆಸರು ಕೇಳಿ ಬರುತ್ತೆ. ಆದ್ರೆ ಅದು ಯಾವುದು ಕೂಡ ಆಗಲ್ಲ ಅಂತ. ಟಿಕೆಟ್ ಘೋಷಣೆ ಆಗುವಂತ ಸಂದರ್ಭವೇ ಬೇರೆ, ಸಂ ಘೋಷಣೆ ಆದ್ಮೇಲೆ ಏನೋ ಬರುವಂತ ಏನು ಮುಖಗಳೇ ಬೇರೆ. ಇದೆಲ್ಲವನ್ನು ಕೂಡ ನೋಡಿದ್ರೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳ ನಡುವಿನ ಹೊಂದಾಣಿಕೆ, ಸಾಮರಸ್ಯ ಇದೇನೋ ಯಾರಿಗೂ ಗೊತ್ತಿಲ್ಲದೆ ಇರೋಂಥ ವಿಚಾರ ಅಲ್ಲ. ಆದ್ರೆ ಈ ಹಂತದಲ್ಲಿ ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯನವರನ್ನ ಚರ್ಚೆಯ ವಿಷಯವಸ್ತುವಾಗಿ ಎಳೆತಂದಿರುವಂತ ದೇವೇಗೌಡರ ಒಂದು ಹೇಳಿಕೆ ಏನಿದೆ, ಈ ಹೇಳಿಕೆ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳೊಳಗೆ ಹೊಸ ಚರ್ಚೆಯನ್ನು ಹುಟ್ಟುಹಾಕದಂತೂ.
welcome back. J D S ನಲ್ಲಿ ಕಗ್ಗಂಟಾದ ಹಾಸನ ಟಿಕೆಟ್ ಫೈಟ್, ಭವಾನಿ ವಿರುದ್ಧ ಎಚ್ ಡಿ ಕೆ ಪರೋಕ್ಷ ವಾಗ್ದಾಳಿಯನ್ನ ಮಾಡಿದ್ರ ಅನ್ನುವಂಥ ಪ್ರಶ್ನೆ ಇದೆ. ಅನಿತಾ ಹೋಲಿಕೆ ಮಾಡಿ ಕುಮಾರಸ್ವಾಮಿ ಮಾತನಾಡಿದ್ದಾರೆ. ಅನಿತಾ ಕುಮಾರಸ್ವಾಮಿ ಈ ಬಾರಿ ಸ್ಪರ್ಧೆಯನ್ನ ಮಾಡ್ತಾ ಇಲ್ಲ, ರಾಮನಗರ ಕ್ಷೇತ್ರವನ್ನ ಮಗನಿಗ್ ಬಿಟ್ಕೊಟ್ಟಿದ್ದಾರೆ. ಇನ್ಯಾರು ಸಾಮಾನ್ಯ ಕಾರ್ಯಕರ್ತನಿಗಲ್ಲ, ಮಗನಿಗ್ ಬಿಟ್ಕೊಟ್ಟಿದ್ದಾರೆ. ಪಕ್ಷವನ್ನ ಉಳಿಸ್ಕೊಳ್ಳಿಕ್ಕೆ ಅವರು ಸ್ಪರ್ಧೆ ಮಾಡಿದ್ರು ಅಂತ ಹೇಳಿದ್ರು. ಮಧುಗಿರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳುವಂತ ಸಂದರ್ಭದಲ್ಲಿ ಈ ಹಿಂದೆನೂ ಕೂಡ ಮಾತನಾಡಿದ್ರು. ಆದ್ರೆ ಕೆಲವೊಂದು ಪ್ರಶ್ನೆಗಳು ಆಕ್ಚುಲಿ ರೇವಣ್ಣ ಕುಟುಂಬಕ್ಕೆ ಎದ್ದೇಳ್ತಾ ಇರೋದು ಅಂದ್ರೆ, ರಾಮನಗರ ಕ್ಷೇತ್ರದಲ್ಲಿ ಯಾರನ್ನ ನೋಡ್ಕೊಂಡು ಕೊಟ್ರಪ್ಪ, ಅಲ್ಲಿರ್ಲಿಲ್ವಾ ಹಂಗಾರೆ ಸಾಮಾನ್ಯ ಕಾರ್ಯಕರ್ತ ಅಂತ ಪ್ರಶ್ನೆ ಮಾಡ್ತಾ ಇದಾರೆ ಅವರು. ಇನ್ನ ಕುಮಾರಸ್ವಾಮಿ ಏನ್ ಹೇಳಿದ್ರು ನೋಡೋಣ.
ಕುಟುಂಬದಲ್ಲಿ ಅನಿತಾ ಕುಮಾರಸ್ವಾಮಿ ಅವರನ್ನು ನಾನು ಎರಡು ಚುನಾವಣೆ ನಿಲ್ಲಿಸ್ಲಿಕ್ಕೆ ಕಾರಣ, ಮೂರು ಚುನಾವಣೆಗೆ ಅಲ್ಲಿ ಪಕ್ಷದ ಅಭ್ಯರ್ಥಿ ಇಲ್ಲದೆ ಇದ್ದಾಗ ಪಕ್ಷದ ಗೌರವ ಉಳಿಸ್ಲಿಕ್ಕೋಸ್ಕರವಾಗಿ ಅನಿತಾ ಕುಮಾರಸ್ವಾಮಿ ಅವರು ಅವ್ರು ಬರಬೇಕು ಅಂತ ಇಲ್ಲದೇ ಇದ್ರು ರಾಜಕೀಯಕ್ಕೆ. ನಾನು ನನ್ನ ಹೆಸರಿನಲ್ಲಿ ಜನತೆ ಓಟ್ ಹಾಕ್ತಾರೆ ಅಂತೇಳಿ ಪಕ್ಷ ಉಳಿಸ್ಲಿಕ್ಕೆ ನಿಲ್ಲಿಸಿದ್ದೀನಿ. ಅದು ಹೊರತುಪಡಿಸಿ ಅನಿತಾ ಕುಮಾರಸ್ವಾಮಿ ಅವರು ಕುಟುಂಬದ ಗೌರವ ಹಾಳು ಮಾಡ್ತಕ್ಕಂಥದ್ದಕ್ಕೆ ಎಂದೂ ಸಹ ಅವರು ಎಲ್ಲೂ ಕೈ ಹಾಕಿಲ್ಲ. ಇವತ್ತು ಸಹ ಅವರು ಗೌರವಯುತವಾಗಿ ಒಂದು ಬಾರಿ ಚನ್ನಪಟ್ಟಣದಲ್ಲಿ ನಿಂತರು, ಅಲ್ಲಿ ಗೆದ್ದಿದ್ರು ಮಧುಗಿರಿನಲ್ಲಿ. ಇನ್ನು ಮುಂದಿನ ಚುನಾವಣೆ ಅವರು ಹಾಲಿ ಶಾಸಕರಿದ್ದಾಗಲೇ ದೇವೇಗೌಡರು ಇನ್ನೊಬ್ರಿಗೆ ಕೊಡಬೇಕು ಟಿಕೆಟ್ ಅಂದಾಗ ಕಾರ್ಯಕರ್ತರು ಕೊಟ್ಟರು. ಅಲ್ಲಿ ಅನಿತಾ ಕುಮಾರಸ್ವಾಮಿ ಅವರು ನಿಲ್ಲಿಲ್ಲ, ಅಲ್ಲಿ ಹಾಲಿ ಎಮ್ ಎಲ್ ಎ ಇದ್ದರು. ನಂತರ ಚನ್ನಪಟ್ಟಣದಲ್ಲಿ ಕಾರ್ಯಕರ್ತರು ಒತ್ತಡಕ್ಕೆ ಮಾಡೋದು ಅಭ್ಯರ್ಥಿ ಇಲ್ಲ ಅಂತ ನಿಂತಿದ್ರು. ಐದು ಸಾವಿರದಲ್ಲಿ ಸೋತಿದ್ರು, ಮೂರು ಸಾವಿರ ಓಟಲ್ಲಿ.
ಮೂರನೇ ಬಾರಿ ರಾಮನಗರದಲ್ಲಿ ನಿಲ್ಲಿಸಿದ ಕಾರಣ ಅಲ್ಲಿ ನನಗೆ ಹಿಂದೆ ಒಬ್ಬರನ್ನ ಅಭ್ಯರ್ಥಿ ಪಕ್ಷದಿಂದ ಮಾಡಿ ಅವ್ರು ಕೈ ಕೊಟ್ಟೋದ್ರು ಅಂತೇಳಿ ಕಾರ್ಯಕರ್ತರು ಒತ್ತಡಕ್ಕೆ ಹಾಕ್ತಿದ್ದಷ್ಟೇ. ಅನಿತಾ ಕುಮಾರಸ್ವಾಮಿಯವರು ಯಾವುದೇ ಕಾರಣಕ್ಕೂ ಅವರು ಮತ್ತೆ ಅಭ್ಯರ್ಥಿ ಆಗ್ತಕ್ಕಂಥದ್ದಕ್ಕೆ ಅವರು ಒಲವೂ ಇಲ್ಲ. ಅವರ ರಾಜಕೀಯದ ಚುನಾವಣಾ ರಾಜಕೀಯದ ದೂರ ಇದ್ದಾರೆ.
ಅಂದ್ರೆ ಈ ಬಾರಿ ಚುನಾವಣೆಯಲ್ಲಿ ನಿಲ್ಲೋದಿಲ್ಲ.
ಈ ಬಾರಿ ಅಂತ ಅಲ್ಲ, ಅವ್ರನ್ನ ನಾನು ದುರುಪಯೋಗ ಪಡಿಸ್ಕೊಂಡಿದ್ದೇನೆ. ಅನಿತಾ ಕುಮಾರಸ್ವಾಮಿ ಅವ್ರನ್ನ ಪಕ್ಷಕ್ಕೆ ಅಭ್ಯರ್ಥಿ ಇಲ್ಲದೆ ಇದ್ದಾಗ ಅರಕೆ ಕುರಿ ಮಾಡ್ತಾರೆ ಅಂತಲೂ ಭಾಳ ಜನ ಮಾತಾಡೋದು. ಪಕ್ಷದ ಗೌರವ ಉಳಿಸ್ಲಿಕ್ಕೆ ಅನಿತಾ ಕುಮಾರಸ್ವಾಮಿನ ಕರ್ಕೊಂಬಂದಿದ್ದು, ಪಕ್ಷದ ಗೌರವ ಹಾಳು ಮಾಡ್ಲಿಕ್ಕೆ ಕರ್ಕೊಂಬ.
ಇದು ಇವತ್ತಿನ ಮಧ್ಯಾಹ್ನ ಅಗ್ರವಾರ್ತೆ. ನೋಡ್ತಾರೆ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.